ತ್ರಿಕಾಲ ಪೂಜೆ ಅಂತ ಹೇಳಿ ಮತ್ತೊಂದು ವಿಶೇಷ ನೋಡುದು ಅಂತ ಹೇಳಿದ್ರೆ ಅಲ್ಲಿ ಮಂಡಲ ಬಹಳ ವಿಶೇಷವಾಗಿ ಕಾಣ್ತಾ ಹೋಗ್ತೇವೆ.
ಹೌದು ಹೌದು
ಈ ಮಂಡಲ ಅಂತ ಹೇಳುವಂಥದ್ದು ಅದರ ವಿಶೇಷತೆ ಏನು? ಅದೇ ರೀತಿಯಾಗಿ ತ್ರಿಕಾಲ ಪೂಜೆಯಲ್ಲಿ ಮಂಡಲ ಹೇಗೆ ಬರಿತಾ ಹೋಗಬೇಕಾಗ್ತದೆ?
ಹೌದು. ಈಗ ಈ ಬಾಕಿಯ ಪೂಜೆಗಳೆಲ್ಲ ಮೂರ್ತಿಯಲ್ಲಿ ಹೇಳಿದ್ದಾರೆ, ದೇವಸ್ಥಾನಗಳಲ್ಲೆಲ್ಲ ಮೂರ್ತಿ, ಬೇರೆ ಪೂಜೆಗಳನ್ನು ಕೆಲವನ್ನ ಕಲಶದಲ್ಲಿ ಹೇಳಿದ್ದಾರೆ.
ಹಾ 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 ಮೂರ್ತಿ. ಹಾ
ಈ ತ್ರಿಕಾಲ ಪೂಜೆಯನ್ನು ಮಾತ್ರ ಮಂಡಲದಲ್ಲಿ ಹೇಳಿದ್ದಾರೆ.
ಹಾ ಹಾ ಹಾ
ಬರೀ ಮಂಡಲ ಅಂತ ಹೇಳಿದರೆ ಅದು ಕಣ್ಣಿಗೆ ಕಾಣಲಿಕ್ಕೆ ಚಂದ ಇರಬೇಕು ಅಂತೇಳಿ ಮಾತ್ರ ಅಲ್ಲ ಅದು. ಅದಕ್ಕೆ ಒಂದು ದೇವಾರಾಧನ ಮಂಡಲಂ ಸುರಗಣಾವಾಸಂ ಸದಾ ಭದ್ರಕಂ ಕರ್ತುರ್ ದರ್ಶನ ಮಾತ್ರತಃ ಶುಭಕರಂ ಸ್ಯಾತ್ಪಂಚ ಭೂತಾತ್ಮಕಂ ವರ್ಣಾಧ್ಯಕ್ಷರ ಸಂಯುತಂ ಭಯಹರಂ ತದ್ಯಾಗ ಪುಣ್ಯೋದಯಂ ನಾನಾ ಮಂತ್ರಮಯಂ ಸಮಸ್ತ ಬಲದಂ ಧ್ಯಾಯೇನ್ ಮನೋನಂದನಂ ಅಂತ ಹೇಳಿ ಒಂದು ಶ್ಲೋಕ ಬರ್ತದೆ. ಮಂಡಲ ಅಂತ ಹೇಳಿದರೆ ಸುರಗಣಾವಾಸಂ, ಒಂದು ಮಂಡಲ ಬರೆದ ತಕ್ಷಣ ಅದರಲ್ಲಿ ದೇವಾನುದೇವತೆಗಳು ಬಂದು ಕೂತ್ಕೊಳ್ತಾರೆ ಅಂತ ಹೇಳಿ ಶಾಸ್ತ್ರ ಪ್ರಮಾಣ ಉಂಟು. ನಾವು ಆವಾಹನೆ ಮಾಡುವುದು ಬೇರೆ, ಆ ಮಂಡಲ ಬರೆದ ತಕ್ಷಣವೇ ದೇವಾನುದೇವತೆಗಳು ಅಲ್ಲಿ ಕೂತ್ಕೊಳ್ತಾರೆ. ನಾವೊಂದು ಆ ತಕ್ಷಣವೇ ಕೂತ್ಕೊಳ್ತಾರೆ.
ತಕ್ಷಣವೇ
ಅದು ಸರಿಯಾಗಿ ಕ್ರಮಬದ್ಧವಾಗಿ ಮಂಡಲ ಬರೆದ್ರೆ ಅಲ್ಲಿ ಕೂತ್ಕೊಳ್ತಾರೆ. ಆ ಯಾಕೆಂತ ಹೇಳಿದರೆ ನಾವು ಮಂಡಲ ಬರೆದ ತಕ್ಷಣ, ಅದು ಪೂರ್ತಿಯಾದ ತಕ್ಷಣ ಅಲ್ಲಿ ಒಂದು ಬಾಳೆಹಣ್ಣು ಹೊದ್ದಲೆಲ್ಲ ಇಡ್ತೇವೆ. deepa ಉರಿಸಿಯೇ ಮಂಡಲ ಬರೆಯುವಂತಹದ್ದು. ತಕ್ಷಣ ಅಲ್ಲಿ ಒಂದು ಬಾಳೆಹಣ್ಣು ಮತ್ತು ಹೊದಲು ಬೆಲ್ಲ ಇಡ್ತೇವೆ. ಯಾಕೆಂತ ಹೇಳಿದ್ರೆ ಅಲ್ಲಿ ದೇವತೆಗಳು ಬಂದಿರ್ತಾರೆ, ಅವರಿಗೆ naivedhya ಆಗಬೇಕು.
ಹಾ ಆಗಬೇಕು.
ಇದು ಎಲ್ಲ ಕಡೆ ಸಂಪ್ರದಾಯ ಉಂಟು.
ಹಾ ಹಾ
ಕೆಲವು ಕಡೆ ಒಂದು ಪೂಜೆ ಇರ್ತದೆ ಅಂತ ಹೇಳಿ ಇಟ್ಟುಕೊಳ್ಳಿ, ಯಾರೋ ಒಬ್ರು ಬರ್ತೇನೆ ಅಂತ ಹೇಳಿ ಹೇಳಿರ್ತಾರೆ, ಪೂಜೆಗೆ ಬರ್ತೇನೆ ನಾನು ಅಂತೇಳಿ. ಒಂದು ತ್ರಿಕಾಲ ಪೂಜೆಗೆ ನಾವು ಬರ್ತೇವೆ ಅಂತ ಹೇಳಿ ಹೇಳಿರ್ತಾರೆ. ಆ ಯಜಮಾನನಿಗೆ ಬರ್ಲಿಕ್ಕೆ ಆಗುವುದಿಲ್ಲ, ಎಲ್ಲಿಂದಲೋ ಬೊಂಬಾಯಿಂದ ಬರ್ಲಿಕ್ಕೆ ಆಗುವುದಿಲ್ಲ ಅಂತ ಸಂದರ್ಭಗಳು ತುಂಬ ಸಲ ನಡೆದಿದೆ.
ಹಾ
ಪೂಜೆ ಎಲ್ಲ ತಯಾರಾಗಿದೆ, ಅವರಿಗೆ ಬರ್ಲಿಕ್ಕೆ ಆಗಲಿಲ್ಲ. ಆಗೇನು ಮಾಡೋದು? ಅವರಿಲ್ಲದೆ ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ. ಆ ಮಂಡಲಕ್ಕೆ ಒಂದು ನೈವೇದ್ಯವನ್ನು ಮಾಡಿ ಅದಕ್ಕೆ ಆರತಿಯನ್ನು ಮಾಡಿ ಯಜಮಾನನಿಗೆ ಒಳ್ಳೆಯದಾಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕು.
ಆಗುದಿಲ್ಲ
ಅಷ್ಟನ್ನು ಮಾಡಲೇಬೇಕು. ಹಾಗಾದರೆ ಅರ್ಥ ಏನು? ಆ ಮಂಡಲ ಬರೆದ ತಕ್ಷಣ ಅಲ್ಲಿ ದೇವತೆಗಳು ಸನ್ನಿಹಿತರಾಗಿರ್ತಾರೆ.
ಆಗಿರ್ತಾರೆ.
ಭದ್ರಕಂ, ಆ ಮಂಡಲ ಅಂತ ಹೇಳುವಂಥದ್ದು ಮಂಗಲ ಸೂಚಕ ಅಂತ ಹೇಳಿ ಲೆಕ್ಕ. ಸುರಗಣಾವಾಸಂ ಸದಾ ಕರ್ತೃ ದರ್ಶನ ಮಾತ್ರತಃ ಶುಭಕರಂ ಸ್ಯಾತ್ಪಂಚ ಭೂತಾತ್ಮಕಂ.
ಹ್ಮ್
ಆ ಕರ್ತೃ ಅದನ್ನು ನೋಡಿದ ತಕ್ಷಣ ಅವನಿಗೆ ಒಂದು ವಿಶೇಷವಾಗಿರತಕ್ಕಂತಹ ಅನುಗ್ರಹ ಆಗಲೇ ಆಗ್ತದೆ.
ಹ್ಮ್ ಹ್ಮ್
ಅದು ನೀವೀಗ ಒಂದು ನಾಗನ ಮಂಡಲ ನೋಡ್ಬೋದು, ದೊಡ್ಡ ಆಶ್ಲೇಷ ಬಲಿ ಮಂಡಲ.
ಹೌದು ಹೌದು.
ಆ ಮಂಡಲವನ್ನು ನೋಡಿದ ತಕ್ಷಣ ಏನೋ ಒಂದು ವೈಬ್ರೇಷನ್ ಶರೀರದಲ್ಲಿ ಬಂದೇ ಬರ್ತದೆ.
ಹ್ಮ್ ಬಂದೇ ಬರ್ತದೆ ಖಂಡಿತವಾಗಿ.
ಆ ನೋಡುವಾಗಲೇ ಬಂದೇ ಬರ್ತದೆ.
ಅದನ್ನು ನೋಡುವಾಗನೇ ಹಾಂ ಬಂದೇ ಬರ್ತದೆ.
ಆ ಒಂದು ನೋಟಕ್ಕೆ ಅದಕ್ಕೆ ಒಂದು ಮಹತ್ವ ಉಂಟು. ಒಂದು ದೊಡ್ಡ ಆಶ್ಲೇಷ ಬಲಿ ಮಂಡಲ ಅಥವಾ ತ್ರಿಕಾಲ ಪೂಜೆಯಲ್ಲಿ ಕೆಲವರು ದೇವಿಯ ಚಿತ್ರವನ್ನೇ ಬಿಡಿಸ್ತಾರೆ, ಅದನ್ನು ನೋಡುವಾಗಲೇ ಏನೋ ಒಂದು ಭಕ್ತಿ ಭಾವ ಅಥವಾ ಅದು ವೈಬ್ರೇಷನ್ ಬಂದೇ ಬರ್ತದೆ ಒಂದು.
ಹೌದು ಹೌದು ಹೌದು.
ಮತ್ತೆ ಪಂಚಭೂತಾತ್ಮಕಂ ಅಂತ ಹೇಳಿದ್ದಾರೆ. ಪಂಚಭೂತಗಳು ಅಂತ ಹೇಳಿದರೆ ಪೃಥ್ವಿ, ಅಪ, ತೇಜೋ, ವಾಯು, ಆಕಾಶ.
ಗೊತ್ತಾಯ್ತಲ್ಲ? ಮಣ್ಣು, ನೀರು, ಅಗ್ನಿ, ಆಕಾಶ ಇತ್ಯಾದಿಗಳೆಲ್ಲ ಪಂಚಭೂತಗಳು ಅಂತ ಹೇಳಿ, ಪಂಚಭೂತಗಳು ಅಂತೇಳಿ.
ಹಾಂ, ಪಂಚಭೂತಗಳು. ಹೌದು, ಹಾಂ, ಖಂಡಿತ.
ಆ ಮಂಡಲಕ್ಕೂ ಪಂಚಭೂತಗಳಿಗೂ ಸಂಬಂಧ ಉಂಟು, ಪಂಚಭೂತಗಳಿಗೂ ಸಂಬಂಧ ಉಂಟು.
ಮಂಡಲಕ್ಕೂ ಪಂಚಭೂತಗಳಿಗೆ.
ಅದರಲ್ಲಿ ಐದು ಬಣ್ಣಗಳನ್ನು ಹಾಕ್ಲಿಕ್ಕೆ ಉಂಟು: ಬಿಳಿ, ಹಳದಿ, ಕೆಂಪು, ಕಪ್ಪು, ಪಚ್ಚೆ. ಇದು ಒಂದೊಂದು ಆ ಪಂಚಭೂತಗಳಲ್ಲಿ ಒಂದೊಂದು ಭೂತಕ್ಕೆ ಒಂದು ಪ್ರತೀಕ ಅಂತ ಹೇಳಿ ಲೆಕ್ಕ.
ಐದು.
ಐದು.
ಹಾಂ ಹಾಂ,
ನಮ್ಮ ಶರೀರದಲ್ಲೂ ಕೂಡ ಐದು ಭೂತಗಳ ಪಂಚಭೂತಗಳ ಅಂಶ ಉಂಟು.
ಹಾಗೆ ಅದೇ
ಹಾಗಾಗಿ ಶರೀರಕ್ಕೂ ಆ ಮಂಡಲಕ್ಕೂ ವಿಶೇಷವಾಗಿರತಕ್ಕಂಥ ಒಂದು ಸಂಬಂಧ.
ಸಂಬಂಧ. ಅದು ಯಾವ ರೀತಿಯಾಗಿ
ಹಾಗಾಗಿ ಮಂಡಲದ ಎದುರುಗಡೆ ನಾವು ಕೂತ್ಕೊಳ್ಬೇಕು, ಮಂಡಲವನ್ನು ನಾವು ನೋಡಬೇಕು.
ನೋಡಬೇಕು. ಹಾಂ,
ಏನು ಪ್ರತೀಕ ಏನು ಇದೆ ನಮ್ಮ ನಮ್ಮ ಶರೀರದಲ್ಲಿ ಪಂಚಭೂತಗಳ ಲಕ್ಷಣ ಏನಿದೆ?
ಏನು ಹೌದು, ಖಂಡಿತ ಏನಿದೆ ಅಂತ ಹೇಳುವಂತ. ಹೌದು,
ಅದಕ್ಕೆ ಒಂದು ಆಧಾರ ಕೊಡ್ತಾರೆ. ಮಾಂಸಾಸ್ತಿ ತ್ವಕ್ಸಿರಾರೋಮ ಪೃಥ್ವೀ ದೇಹ ಭೃತಾಂ ತನೌ.
ಹ್ಞೂ,
ನಮ್ಮ ಶರೀರದಲ್ಲಿ ಮಾಂಸ, ಅಸ್ಥಿ, ಮೂಳೆ, ಮಾಂಸ, ಅಸ್ಥಿ, ಸಿರ ಅಂದರೆ ನರಗಳು, ರೋಮಗಳು, ಇದೆಲ್ಲವೂ ಕೂಡ ಪೃಥ್ವಿ ತತ್ವ ಅಂತೇಳಿ, ಮಣ್ಣಿನ ಅಂಶದಿಂದ ಹುಟ್ಟುವಂಥದ್ದು ಅಂತೇಳಿ.
ನರಗಳು. ಹ್ಞೂ ಹ್ಞೂ,
ಹಾಗಾದರೆ ನಾವು ಮಣ್ಣಿನ ಮಗ ಅಂತ ಹೇಳುವುದು ತಪ್ಪಲ್ಲ, ನಾವು ಮಣ್ಣಿನ ಮಗ ಅಂತ ಹೇಳಿ ಹೇಳ್ಬೋದು.
ಅಲ್ಲ, ಖಂಡಿತವಾಗಿ.
ಮಣ್ಣಿನ ಅಂಶ ನಮ್ಮಲ್ಲಿ ಉಂಟು.
ಹೌದು ಹೌದು ಹೌದು.
ಸ್ವೇದಾಶ್ರಂ ಮೂತ್ರ ಶುಕ್ಲಾಸ್ಯ ತೋಯಂ ತೋಯಂ ಉದಾಹೃತಂ.
ಹ್ಞೂ
ನಮ್ಮ ಬೆವರು ಬರ್ತದೆ, ಮತ್ತೆ ಸ್ವೇದ ಅಸೃಕ್ ಅಂದರೆ ರಕ್ತ, ಮತ್ತೆ ಕಣ್ಣಿನ ಕಣ್ಣಲ್ಲಿ ನೀರು ಬರತಕ್ಕಂತಹದ್ದು, ಮತ್ತೆ ಮೂತ್ರ ಇತ್ಯಾದಿಗಳೆಲ್ಲ, ಇದೆಲ್ಲ ತೋಯಂ ತೋಯಂ ಉದಾಹೃತಂ.
ಹ್ಞೂ,
ಅಪು ನೀರಿನ ಅಂಶಗಳು ಅಂತೇಳಿ, ಜಲತತ್ವ ಅಂತೇಳಿ ಶರೀರದಲ್ಲಿ ಬಂದೇ ಬರ್ತದೆ. ಮತ್ತೆ ಕ್ಷುತ್ರುಡಾಲಸ್ಯ ನಿದ್ರಾಭ ತೇಜೋಂಗ ಚಲನಂ ಮರುತು. ಕ್ಷುತ್ರುಡು ಹಸಿವಾಗುವಂತಹದ್ದು, ಆಲಸ್ಯ ಒಂದು ಬಾಯಿಯಲ್ಲಿ ಆಕಳಿಕೆ ಬರ್ತದೆ ಒಮ್ಮೊಮ್ಮೆ, ನಿದ್ರೆ ನಿದ್ರೆ ಬರುವಂತಹದ್ದು, ಆ ಕ್ಷುತ್ರುಡಾಲಸ್ಯ ನಿದ್ರೆ ಆಭ ತೇಜ, ಇದೆಲ್ಲವೂ ಕೂಡ ಅಗ್ನಿಯ ಒಂದು ತತ್ವ ಅಂತ ಹೇಳಿ ಲೆಕ್ಕ.
ಹೌದು ಹೌದು ಹೌದು
ತನ್ನಷ್ಟಕ್ಕೆ ನಮಗೆ ನಿದ್ರೆ ಬರಲಿಕ್ಕೆ ಶುರುವಾಗ್ತದೆ, ಹಸಿವಾಗಲಿಕ್ಕೆ ಶುರುವಾಗ್ತದೆ.
ಹೌದು
ಹೊಟ್ಟೆಯಲ್ಲಿ ಅಗ್ನಿ ಉಂಟು, ಅದೆಲ್ಲ ತೇಜ ಅಗ್ನಿಯ ತತ್ವ ಅಂತ ಹೇಳಿ.
ಹೌದು
ಅಂಗಚಲನಂ ಮರುತು, ನಮ್ಮ ಕೈಗಳೆಲ್ಲ ಅಲ್ಲಾಡುವಂತಹದ್ದೆಲ್ಲ ಇದು ಮರುತು ಅಂದರೆ ಗಾಳಿಯ ತತ್ವ.
ಅಲ್ಲ, ಹೌದು,
ನಾವು ಉಸಿರಾಟ ಆಡ್ತೇವೆ, ಇನ್ನು ಪ್ರಾಣವಾಯು ಅಪಾನವಾಯು ಎಲ್ಲ ಇದೆಲ್ಲವೂ ಕೂಡ ವಾಯುವಿನ ತತ್ವ.
ಗಾಳಿ, ಹೌದು ಹೌದು, ಎಲ್ಲ ಮಾಡ್ತೇವೆ. ಹೌದು
ಇನ್ನು ಕೊನೆಯದಾಗಿ ಏನಂತ ಹೇಳಿದರೆ ಆಕಾಶ ತತ್ವ.
ಹ್ಞೂ,
ಅದು ದ್ವೇಷರಾಗೌಚ ಮೋಹಚ್ಚ ಸಾಧ್ವಸಂಚ ಜರಾ ನಭಃ. ನಮ್ಮಲ್ಲಿ ದ್ವೇಷ ಭಾವನೆ ಬರ್ತದೆ ಒಂದೊಂದು ಸಲ, ಕೋಪಗಳು ಬರುವಂತಹದ್ದು, ದ್ವೇಷಗಳು ಬರುವಂತಹದ್ದು, ಒಮ್ಮೊಮ್ಮೆ ಪ್ರೀತಿಯು ಬರ್ತದೆ, ಒಮ್ಮೆ ದ್ವೇಷ ಒಮ್ಮೆ ಪ್ರೀತಿ.
ಹೌದು, ಖಂಡಿತವಾಗಿ. ಹೌದು,
ರಾಗ ಮೋಹೌಚ, ಕೆಲವು ಸಲ ಮೋಹ ಬರ್ತದೆ ನಮಗೆ, ಅದನ್ನು ತಗೊಳ್ಬೇಕು ಅಂತ ಹೇಳುವಂಥ ಮೋಹ, ಇದೆಲ್ಲವೂ ಕೂಡ ಜರ ಮತ್ತೆ ಮುದುಕಾಗುವಂಥದ್ದು, ವೃದ್ಧಾಪ್ಯ. ನಾವು ಹತ್ತು ವರ್ಷದಲ್ಲಿದ್ದಾಗ ಇಪ್ಪತ್ತು ವರ್ಷದಲ್ಲಿ ಇರುವುದಿಲ್ಲ, ಸ್ವಲ್ಪ ಬದಲಾವಣೆ ಆಗ್ತಾ ಹೋಗ್ತದೆ. ಇದೆಲ್ಲವೂ ಕೂಡ ನಭಃ ಅಂತೇಳಿ, ಅಂದರೆ ಆಕಾಶ ತತ್ವ ಅಂತೇಳಿ.
ಓಕೆ. ಹಾಂ ಹಾಂ,
ಈ ರೀತಿ ಏವಂ ಪಂಚಭೂತತೈ ತನುಹು ಪಂಚಭೂತಮಯಿ ತನುಹು ಅಂತ ಹೇಳಿ ಉಂಟು.
ಹ್ಞೂ,
ಈ ರೀತಿ ನಮ್ಮ ಶರೀರವೂ ಕೂಡ ಪಂಚಭೂತಗಳಿಂದ ಸೃಷ್ಟಿಯಾಗ್ತದೆ, ಆ ಮಂಡಲವೂ ಕೂಡ ಪಂಚಭೂತಗಳ ಪ್ರತೀಕ. ಹಾಗಾಗಿ ಮಂಡಲದ ಮೇಲೆ ಒಂದು ದೀಪವನ್ನು ಇಡು ಇಡುವುದು ಅಥವಾ ದೀಪಾರಾಧನೆ ಅಂತ ಹೇಳಿದರೆ ಏನು ಅರ್ಥ ಆಗ್ತದೆ?
ಹ್ಮ್
ನಮ್ಮ ಶರೀರದಲ್ಲಿ ಭಗವಂತನನ್ನು ಇಟ್ಟು ಪೂಜೆ ಮಾಡುವುದು ಅಂತ ಹೇಳಿ, ಅದೇ ಸೋಹಂಭಾವೇನ ಪೂಜೆಯೇತು ಅಂತ ಹೇಳುವ ಅರ್ಥ ಆಗ್ತದೆ.
ನಮ್ಮ
ನಮ್ಮ ಶರೀರದಲ್ಲೇ ಆ ಭಗವಂತನನ್ನು ಪೂಜೆ ಮಾಡುವ ಒಂದು ಪ್ರತೀಕವೇ mandalapooje. ಮಂಡಲ ಅಂತ ಹೇಳಿದರೆ ನಮ್ಮ ಶರೀರ, ಶರೀರದ ಒಂದು ಕಲ್ಪನೆ.
ಶರೀರ, ಹೌದು, ಖಂಡಿತವಾಗಿ.
ಯಾಕೆಂತ ಹೇಳಿದ್ರೆ ಪಂಚಭೂತಗಳು ನಮ್ಮ ಶರೀರದಲ್ಲುಂಟು, ಮಂಡಲದಲ್ಲುಂಟು.
ಇದೆ ಇದೆ ಮಂಡಲದಲ್ಲಿ ಉಂಟು. ಹೌದು ಹೌದು,
ಅದರಲ್ಲಿ ದೀಪಸ್ಥಾಪನೆ ಅಂತೇಳಿ ಈ ತ್ರಿಕಾಲ ಪೂಜೆಯಲ್ಲೆಲ್ಲ deepa ಪ್ರಧಾನ, ಆ deepa ಪ್ರಧಾನ.
ಪ್ರಧಾನ
ಆ ದೀಪವನ್ನು ಇಡುವುದು, ದೀಪದಲ್ಲಿ ದೇವಿಯನ್ನು ಆವಾಹನೆ ಮಾಡುವುದು ಅಂತ ಹೇಳಿದ್ರೆ ಏನು? ನಮ್ಮ ಶರೀರದಲ್ಲೇ ದೇವಿಯನ್ನು ಒಂದು ತುಂಬಿಸಿಕೊಳ್ಳುವಂತಹ ಒಂದು ಪದ್ಧತಿ ಇದು.
ದೇವರನ್ನ ಆರಾಧನೆ. ಹೌದು,
ಕೃಷ್ಣ ಇದಕ್ಕೆ ಪೂರಕವಾಗಿ ಹೇಳ್ತಾನೆ, ಇದಂ ಶರೀರಂ ಕ್ಷೇತ್ರ ಇದಂ ಶರೀರಂ ಕೌಂತೇಯ ಕ್ಷೇತ್ರ ಇತ್ಯಭಿಧೀಯತೆ. ಈ ಶರೀರವನ್ನು ಒಂದು ಕ್ಷೇತ್ರವನ್ನಾಗಿ ಪರಿವರ್ತಿಸಿಕೊಳ್ಳಬೇಕು ಸಾಧಕನು ಅಂತ ಹೇಳುವ ಒಂದು ಮಾತುಂಟು. ಹಾಗಾಗಿ ಈ ಆರಾಧಕ ಸಾಧಕ ಏನಿದ್ದಾನೆ ಅವನು ಪೂಜೆ ಮಾಡುವ ಮೂಲಕ ಅವನಿಗಾಗಲಿ ಅಥವಾ ಯಜಮಾನನಿಗಾಗಲಿ ಆ ದೇವಿಯ ಒಂದು ಶಕ್ತಿಯನ್ನು ತುಂಬಿಸಿಕೊಳ್ಳುವಂತಹದ್ದು ಈ ತ್ರಿಕಾಲ ಪೂಜೆಯ ಬಹಳ ಮಹತ್ವ ಅಂತೇಳಿ ಒಂದು.
ಮಹತ್ವ ಅಂತ
ಎರಡನೇದಾಗಿ ಸದಾಭದ್ರಕಂ ಕರ್ತೃ ದರ್ಶನ ಮಾತ್ರತಃ ಶುಭಕರಂ ಸ್ಯಾತ್ಪಂಚಭೂತಾತ್ಮಕಂ ವರ್ಣಾಧ್ಯಕ್ಷರ ಸಂಯುತಂ ಭಯಹರಂ. ಅದರಲ್ಲಿ ಈ ಮಂಡಲದಲ್ಲೆಲ್ಲ ಬೇರೆ ಬೇರೆ ಅಕ್ಷರಗಳನ್ನು ಬರೀಬೇಕು ಅಂತ ಹೇಳಿ ಉಂಟು.
ಮಂಡಲದಲ್ಲಿ.
ಮಂಡಲದಲ್ಲಿ ಬರೀಬೇಕು ಅ ಆ ಇ ಈ ಅಂತೇಳಿ ವರ್ಣ ವರ್ಣಾಧ್ಯಕ್ಷರ ಸಂಯುತಂ ಭಯಹರಂ, ಅದು ನಮ್ಮ ಭಯಗಳನ್ನೆಲ್ಲ ಪರಿಹಾರ ಆಗ್ತದೆ. ತದ್ಯಾಗ ಪುಣ್ಯೋದಯಂ, ದೊಡ್ಡ ದೊಡ್ಡ ಯಜ್ಞಯಾಗಾದಿಗಳನ್ನು ಮಾಡಿದಂತಹ ಪುಣ್ಯ ಅದರಲ್ಲಿ ಸಿಗ್ತದೆ ಅಂತೇಳಿ. ಈ ರೀತಿ ತದ್ಯಾಗ ಪುಣ್ಯೋದಯಂ ನಾನಾ ಮಂತ್ರಮಯಂ ಸಮಸ್ತ ಬಲದಂ ಧ್ಯಾಯೇನ್ ಮನೋನಂದನಂ. ನಮ್ಮ ಮನಸ್ಸಿಗೆ ಒಂದು ಖುಷಿಯನ್ನು, ಸಂತೋಷವನ್ನು, ನೆಮ್ಮದಿಯನ್ನು ಕೊಡತಕ್ಕಂತಹ ಪೂಜೆ ಈ ತ್ರಿಕಾಲ ಪೂಜೆ. ಅದು ಮಂಡಲ ಪ್ರಧಾನ ಅಂತೇಳಿ ಲೆಕ್ಕ.